अत्यरिच्यत पश्चाद्भूमिमथो पुरः।
पुरुषेण हविषा देवाय यज्ञमतल्पत।
वसन्तो अस्य सीदाज्यं ग्रीष्म इद्मः शरद्।
ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೇ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಇವತ್ತು ಶುಕ್ರವಾರ. ಲಕ್ಷ್ಮೀದೇವಿಯ ಮಹಿಮೆಯೇನು, ಅಂತಹ ಲಕ್ಷ್ಮೀದೇವಿಯ ಮಹಿಮೆಯನ್ನು ನೀಡಿದ ಭಗವಂತನ ಅಪಾರವಾದಂತಹ ಶಕ್ತಿ ಏನು, ಇದರ ಚಿಂತನವನ್ನು ಮಾಡಿ ಲಕ್ಷ್ಮೀನಾರಾಯಣರ ಅನುಗ್ರಹವನ್ನು ಪಡೆಯುವ ಪ್ರಯತ್ನ ಮಾಡೋಣ. ಮಹಾಲಕ್ಷ್ಮೀದೇವಿಯ ಮಹಿಮೆಯನ್ನು ಶ್ರೀಮದ್ ಆಚಾರ್ಯರು ನಿರೂಪಣೆ ಮಾಡುತ್ತಾರೆ. ಇದರ ಜೊತೆಗೆ ಮಹಾಲಕ್ಷ್ಮೀ Devi ಒಂದು ಪ್ರಸಂಗದಲ್ಲಿ ಲಕ್ಷ್ಮೀದೇವಿ Indra ನಿಗೆ ಸಂಪತ್ತನ್ನು ಕೊಡ್ತಾಳೆ. ಬಲಿರಾಜನ ಸಂಪತ್ತನ್ನು ಕಸಿದುಕೊಂಡು Indradev ರಿಗೆ ಕೊಟ್ಟಾಗ ಬಲಿ ಬಂದು ಕೇಳ್ತಾನೆ, ಯಾಕೆ ಸಂಪತ್ತನ್ನು Indradev ರಿಗೆ ಕೊಟ್ಟದ್ದು? ಇಷ್ಟು ದಿವಸ ನಾವೆಲ್ಲ ಸುಖವಾಗಿ ಸಂಪದ್ಭರಿತರಾಗಿ ಇದ್ದೆವು, ಇದ್ದಕ್ಕಿದ್ದಾಗೆ ಈ ಸಂಪತ್ತಿಗೆ ಅಭಿಮಾನಿನಿಯಾದ ನೀನು ಈ ಸಂಪತ್ತನ್ನು Indradev ರಿಗೆ ಕೊಡುವುದಕ್ಕೆ ಕಾರಣ ಏನು? ನನ್ನ ಐಶ್ವರ್ಯ ಹೋಯಿತು, Indradev ರಿಗೆ ಐಶ್ವರ್ಯ ಬಂತು, ಇದರ ಅರ್ಥ ನನ್ನ ಮೇಲಿರುವ ನಿನ್ನ ಕಟಾಕ್ಷ ತಪ್ಪಿದೆ, Indradev ರ ಮೇಲೆ ನೀನು ವಿಶೇಷ ಅನುಗ್ರಹ ಮಾಡಿದ್ದಿ ಅಂತ ಅರ್ಥ. ಅದಕ್ಕೆ ಕಾರಣ ಏನು? ನಾನೇನು ತಪ್ಪು ಮಾಡಿದೆ? ಯಾಕೆ ನನ್ನನ್ನು ಬಿಟ್ಟು ಹೋದಿ? Indradev ರಿಗೆ ಲಕ್ಷ್ಮೀದೇವಿಗೆ ಬಲಿಚಕ್ರವರ್ತಿ ಕೇಳಿದರೆ ಆಗ ಹೇಳ್ತಾಳೆ ಲಕ್ಷ್ಮೀದೇವಿ ಸ್ವತಃ, ನೀನು ಪರಮ ಭಗವದ್ಭಕ್ತ ಏನೋ ನಿಜ, ಆದರೆ ನಿನ್ನ ಅಸುರರೆಲ್ಲ ಇದ್ದಾರಲ್ಲ, ನಿನ್ನ ಸುತ್ತಮುತ್ತಲಿರುವಂತಹ ಜನ, ನಿನ್ನ ಪ್ರಜೆಗಳಿದ್ದಾರಲ್ಲ, ನಿನ್ನ ಸುತ್ತಮುತ್ತ ನಿನಗೆ ಪೋಷಣೆ ಮಾಡುವ, ನಿನಗೆ ಬೆಂಬಲವನ್ನು ನೀಡುವ ಅಸುರರು, ಅವರು ಎಲ್ಲಿಯವರೆಗೆ ಧರ್ಮಿಷ್ಠರಾಗಿದ್ದರೋ ಅಲ್ಲಿಯವರೆಗೆ ನಾನು ಅವರಲ್ಲಿದ್ದೆ. ತಮ್ಮ ಧರ್ಮವನ್ನು ಯಾವಾಗ ಅವರು ಬಿಟ್ಟು ಉನ್ಮತ್ತರಾಗಿ ಧರ್ಮವನ್ನು ಪರಿತ್ಯಾಗ ಮಾಡಿ ಅಧರ್ಮವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿದರೋ ಆಗ ನಾನು ಬಿಟ್ಟು Indradev ರ ಹತ್ರ ಹೋದೆ ಅಂತ Mahabharata ದಲ್ಲಿ ಬರ್ತದೆ.
ನಿತ್ಯದಲ್ಲಿ ನೋಡಿ, ನಿಜವಾಗಿ ಅವರು ಅಸುರರು, ಆಚಾರ್ಯರಂತಹ ಗುರುಗಳು, ಇನ್ನನೇಕ ಸಜ್ಜನರ ಸಹವಾಸದಿಂದ ಅವರ ಉಪದೇಶದಿಂದ ಸ್ವಲ್ಪ ಧರ್ಮವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ದರಂತೆ. ಅದರ ಪರಿಣಾಮ ಲಕ್ಷ್ಮೀದೇವಿ ವಿಶೇಷವಾಗಿ ಅವರ ಮೇಲೆ ಅನುಗ್ರಹವನ್ನು ಮಾಡಿ ಸ್ವಲ್ಪ ದಿನ ಅವರಲ್ಲಿ ವಾಸ ಮಾಡಿ ಐಶ್ವರ್ಯ, ಸಂಪತ್ತು, ಅಧಿಕಾರ ಎಲ್ಲವೂ ಅಸುರರ ಕೈಯಲ್ಲಿರೋ ಹಾಗೆ ಮಾಡಿದ್ಲು. ಅದೇನು ಅವರು ಮಾಡ್ತಾ ಇರೋದು ಉಳಿದವರೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಶ್ರಾವಣದ ಶುಕ್ರವಾರದ ದಿನ ಲಕ್ಷ್ಮೀದೇವಿಗೆ ಪ್ರೀತಿ ಆಗೋ ಹಾಗೆ ಇರಬೇಕಾದರೆ ಜೀವನದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಅನ್ನುವುದನ್ನು ಲಕ್ಷ್ಮೀದೇವಿಯ ಮಾತಿನಲ್ಲಿ ತಿಳಿಯಬೇಕು. ಪ್ರಾತಃ ಕಾಲದಲ್ಲಿ ಸರಿಯಾಗಿ ನೀವೆಲ್ಲ ಬ್ರಾಹ್ಮ ಮುಹೂರ್ತದಲ್ಲಿ ಏಳ್ತಾ ಇದ್ರಿ, ಅದಕ್ಕಾಗಿ ನಿಮ್ಮಲ್ಲಿ ನಾನು ವಾಸ ಮಾಡ್ತಾ ಇದ್ದೆ ಅಂತ ಹೇಳ್ತಾಳೆ. ಸರಿಯಾಗಿ 4:30 ಗಂಟೆಗೆ ಎದ್ದು ಪ್ರಾತಃ ಕಾಲದಲ್ಲಿ ಮಾಡಬೇಕಾದ ಎಲ್ಲ ವಿಧಿಗಳನ್ನು ಮಾಡಿಕೊಂಡು ಭಗವಂತನ ಧ್ಯಾನವನ್ನು ಮಾಡ್ತಾ ಇದ್ರಿ. ನಿಮಗೆ ವಿಹಿತವಾದ ಸ್ನಾನ ಸಂಧ್ಯಾವಂದನಾದ ಎಲ್ಲ ಕರ್ಮಗಳನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡ್ತಾ ಧರ್ಮವನ್ನು ತಪ್ಪದೇ ಪರಿಪಾಲನೆ ಮಾಡ್ತಾ ಇದ್ರಿ, ಅದಕ್ಕಾಗಿ ನಿಮ್ಮಲ್ಲಿ ಇದ್ದೆ. ಶುದ್ಧವಾದ ಮಡಿಯನ್ನು, ಶೌಚವನ್ನು, ಶೌಚ ಅಂದರೆ ಎರಡು ತರಹದ ಶುದ್ಧಿ, ಆಂತರ ಶುದ್ಧಿ, ಬಹಿಶುದ್ಧಿ. ಮನಸ್ಸೂ ಶುದ್ಧವಾಗಿರಬೇಕು, ಹೊರಗಿನ ದೇಹವೂ ಶುದ್ಧವಾಗಿರಬೇಕು. ಬಾಹ್ಯ ಹಾಗೂ ಆಂತರವಾದ ಎರಡೂ ವಿಧವಾದ ಶೌಚಗಳನ್ನು, ಮಡಿಯನ್ನು ಪರಿಪಾಲನೆ ಮಾಡ್ತಾ ಇದ್ರಿ, ನಿಮ್ಮಲ್ಲಿ ನಾನಿದ್ದೆ. ಈಗ ನೀವು ಒಂದೊಂದಾಗಿ ಒಂದೊಂದಾಗಿ ಅಧಿಕಾರ ಬಂದಂತೆ, ಸಂಪತ್ತು ಬಂದ ಹಾಗೆ ಉನ್ಮತ್ತತನ ಹೆಚ್ಚಾಗಿದೆ. ನಾವೇನು ಮಾಡಿದರೂ ನಡೀತಿದೆ ಅಂತನ್ನುವ ಅಹಂಕಾರ ಹೆಚ್ಚಾಯಿತು. ಒಂದೊಂದನ್ನೇ ಬಿಡ್ತಾ ಬಂದ್ರಿ. ಬೆಳಿಗ್ಗೆ ಹೇಳ್ತಾ ಇದ್ರಿ, ಬಿಟ್ಟುಬಿಟ್ರಿ. ಸಂಧ್ಯಾವಂದನ ಮಾಡ್ತಾ ಇದ್ರಿ, ಅದನ್ನೂ ಬಿಟ್ರಿ. ಗಾಯತ್ರಿ ಜಪ ಇಲ್ಲ, ದೇವರ ಧ್ಯಾನ ಇಲ್ಲ, ಬಂದ ಅತಿಥಿ ಅಭ್ಯಾಗತರಿಗೆ ಸತ್ಕಾರ ಮಾಡ್ತಾ ಇದ್ರಿ, ಅದನ್ನು ಬಿಟ್ರಿ. ಉಚ್ಛಿಷ್ಟಶ್ಚ ಅಸ್ಪೃಶದ್ ಘೃತಂ, ಎಂಜಲು ಮುಸರೆಯನ್ನು ಸರಿಯಾಗಿ ಪರಿಪಾಲನೆ ಮಾಡಬೇಕು, ಅದನ್ನು ಮಾಡ್ತಾ ಇಲ್ಲ. ಎಂಜಲು ಕೈಯಿಂದ ಹಾಗೆ ತುಪ್ಪವನ್ನು ಹಾಕ್ಕೊಳ್ಳೋದು, ಬೇರೆ ಬೇರೆ ವಿಧವಾದ ಪದಾರ್ಥಗಳನ್ನು ಎಲ್ಲಿ ಬೇಕಲ್ಲಿ ಕುಳಿತು ಅವ್ಯವಸ್ಥಿತವಾದ ರೀತಿಯಲ್ಲಿ ನೀವು ಜೀವನದ ಶೈಲಿಯನ್ನು ಯಾವಾಗ ಪ್ರಾರಂಭ ಮಾಡಿದಿರಿ, ಹಾಗಾದರೆ ಸದಾಚಾರ ಹೋಯಿತು, ಅತಿಥಿ ಅಭ್ಯಾಗತರ ಸತ್ಕಾರ ಹೋಯಿತು, ದೇವರ ಧ್ಯಾನ ಇಲ್ಲ, ವಿಹಿತವಾದ ಯಾವ ಯಜ್ಞಯಾಗಾದಿ ಕರ್ಮಗಳಿಲ್ಲ, ಬಂದಂತಹ ಅಭ್ಯರ್ಥಿಗಳಿಗೆ ಹೀಗೆ ಮಾಡ್ತೇವೆ ಅಂತ ಪ್ರತಿಜ್ಞೆ ಮಾಡಿ ಆ ಪ್ರತಿಜ್ಞೆಯನ್ನು ಭಂಗ ಮಾಡಿಬಿಡ್ತಾ ಇದ್ರಿ. ಎಲ್ಲಿವರೆಗೆ ಪ್ರತಿಜ್ಞಾ ಪರಿಪಾಲನೆ ಮಾಡ್ತಾ ಇದ್ರೋ ಅಲ್ಲಿವರೆಗೆ ನಾನು ಇದ್ದೆ. ಯಾವಾಗ ನೀವು ಕೊಟ್ಟ ಪ್ರತಿಜ್ಞೆಯನ್ನು ಪರಿಪಾಲನೆ ಮಾಡುವುದನ್ನು ನಿಲ್ಲಿಸಿದಿರಿ, ಆಗ ನಿಮ್ಮಿಂದ ನಾನು ದೂರ ಆದೆ ಅಂತ. ನೋಡ್ರಿ, ಲಕ್ಷ್ಮೀದೇವಿ ಎಷ್ಟು ದೊಡ್ಡ ಸಂದೇಶವನ್ನು ಜಗತ್ತಿಗೆ ನೀಡುತ್ತಾ ಇದ್ದಾಳೆ. ಹಾಗಾದರೆ Laxmi ಸನ್ನಿಧಾನ, ಪ್ರೀತಿಯಿಂದ ಲಕ್ಷ್ಮೀದೇವಿ ವಾಸ ಮಾಡಬೇಕಾಗಿದ್ದರೆ ಮನುಷ್ಯ ಹೇಗೆ ಸದಾಚಾರಿಯಾಗಿರಬೇಕು, ಸದ್ವಿಚಾರಗಳನ್ನು ಮಾಡಬೇಕು, ಭಗವಂತನ ಧ್ಯಾನ ಮಾಡಬೇಕು. ವಿಷ್ಣುನ ಸಹಿತಾಧ್ಯಾತ ಸಾಹಿತುಷ್ಟಿಂ ಪರಾಮ್ರಜೆ. ಭಗವಂತನಿಂದ ಸಹಿತವಾಗಿ ಅವಳನ್ನು ಧ್ಯಾನ ಮಾಡಿದರೇನೇ ಅವಳಿಗೆ ಸಂತೋಷ ಹೊರತು ದೇವರನ್ನು ಬಿಟ್ಟು ಕೇವಲ ಲಕ್ಷ್ಮೀದೇವಿಯ ಉಪಾಸನೆಯನ್ನು ಮಾಡಿದರೆ ಅವಳಿಗೆ ಸಂತೋಷ ಆಗುವುದಿಲ್ಲ. ಭಗವದ್ಧ್ಯಾನವನ್ನು ನೀವು ಮಾಡಬೇಕು.
ಪರಮಾತ್ಮನ ಆಜ್ಞೆಯನ್ನು ಪರಿಪಾಲನೆ ಮಾಡಬೇಕು. ಶ್ರುತಿ ಸ್ಮೃತಿಗಳು ದೇವರ ಆಜ್ಞಾರೂಪ. ಅವುಗಳಲ್ಲಿ ಹೇಳಿದಂತೆ ನೀವು ಸತ್ಕಾರ್ಯಗಳನ್ನು ಮಾಡ್ತಾ ಇದ್ದರೆ ನಿಮ್ಮಲ್ಲಿ ನಾನು ಇರ್ತಾ ಇದ್ದೆ. ನೀವೇನು ಸ್ವಾಭಾವಿಕವಾಗಿ ಮಾಡ್ತಾ ಇದ್ರೋ, ಇನ್ನೊಬ್ಬರ ಮಾತು ಕೇಳಿ ಮಾಡ್ತಾ ಇದ್ರೋ ಆ ವಿಷಯ ಬೇರೆ. ಅಂತೂ ನೀವು ಧರ್ಮಿಷ್ಠರಾಗಿದ್ರಿ ಕೆಲವು ದಿನ ಅನ್ನೋದಕ್ಕಾಗಿ ನಿಮ್ಮ ಮೇಲೆ ನಾನು ಅನುಗ್ರಹ ಮಾಡಿ ವಾಸ ಮಾಡಿದ್ದೆ. ಆ ಸಂಪತ್ತಿನ ಅಹಂಕಾರದೊಳಗೆ ಅನ್ನಮದ, ಅರ್ಥಮದ, ರೂಪಮದ, ಯೌವನದ ಮದ ಅಂತ ಹೇಳ್ತಾರಲ್ಲ ದಾಸರು, ಹಾಗೆ ನಾನಾ ತರಹದ ಮದಗಳಲ್ಲಿ ಆ ಎಲ್ಲ ಉನ್ಮಾದದೊಳಗೆ ನೀವು ಧರ್ಮವನ್ನು ಮರೆತು ಬಿಟ್ರಿ. ಹಾಗಾದರೆ ನಾನು ಅಲ್ಲಿ ಇರಲಿಕ್ಕೆ ತಯಾರಿಲ್ಲ. ಹೀಗಾಗಿ ನಾನು ಬೇರೆ ಹತ್ರ ಹೋದೆ. ದೇವತೆಗಳು ಧರ್ಮಿಷ್ಠರಾಗಿದ್ದಾರೆ, ಅಂದಿನಿಂದಲೂ ಇಂದಿನವರೆಗೆ ಧರ್ಮಿಷ್ಠರಾಗಿಯೇ ಇದ್ದಾರೆ. ಸ್ವಲ್ಪ ಹೊತ್ತು ನಿಮಗೆ ಚಾನ್ಸು ಕೊಡೋಣ ಅಂತ ಬಂದಿದ್ದೆ, ಆದರೆ ನಿಮ್ಮ ಸ್ವರೂಪಕ್ಕೆ ತಕ್ಕ ಹಾಗೆ ನೀವು ಅಧರ್ಮವನ್ನು ಮಾಡ್ತಾ ಇರೋದರಿಂದ ನಿಮ್ಮನ್ನು ಬಿಟ್ಟು ನಡೆದಿದ್ದೇನೆ ಅಂತ. ಬಲಿರಾಜ ಯದ್ಯಪಿ ಸ್ವಭಾವತಃ ಧರ್ಮಿಷ್ಠನೇ, ಆದರೆ ಇನ್ನುಳಿದವರೆಲ್ಲ ನಿನ್ನ ಸುತ್ತಮುತ್ತಲಿದ್ದವರು ಅಧರ್ಮಿಷ್ಠರು. ನಿನಗೂ ಸಂಪತ್ತು ಕೊಡೋದಿದೆ ನಿನ್ನ ಧರ್ಮಕ್ಕನುಗುಣವಾಗಿ, ಅದನ್ನು ಮುಂದಿನ ಮನ್ವಂತರದಲ್ಲಿ ಕೊಡೋಣ. ಈಗ ಮಾತ್ರ ನಿನ್ನ ಸುತ್ತಮುತ್ತಲಿನವರು ಮಾಡಿದ ಅಧರ್ಮದ ಪರಿಣಾಮವಾಗಿ ನಿನ್ನ ಐಶ್ವರ್ಯವನ್ನು ನಾನು ಕಸಿದುಕೊಂಡು Indradev ರಿಗೆ ಕೊಟ್ಟದ್ದು ಅಂತ Mahalaxmi Devi ಹೇಳ್ತಾಳೆ. ಹಾಗಾದರೆ ಲಕ್ಷ್ಮೀದೇವಿಯ ಸನ್ನಿಧಾನ ಇರಬೇಕಾಗಿದ್ದರೆ ಆಂತರವಾದ ಗುಣಗಳು ಹಾಗೂ ಬಾಹ್ಯವಾದ ಸದಾಚಾರ ಎರಡೂ ಚೆನ್ನಾಗಿ ಇದ್ದರೆ ಲಕ್ಷ್ಮೀದೇವಿ ಪ್ರೀತಿಯಿಂದ, ಸಂತೋಷದಿಂದ, ಅನುಗ್ರಹ ಬುದ್ಧಿಯಿಂದ ಇರ್ತಾಳೆ.